ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕಾರವಾರ ಕ್ರಿಮ್ಸ್ ವಿದ್ಯಾರ್ಥಿ ದೂರಿಗೆ ನಿವೃತ್ತ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್ ವಿರುದ್ಧ ಕ್ರಮಕ್ಕೆ ಸೂಚನೆ, ನಿವೃತ್ತಿ ವೇತನ ಸೌಲಭ್ಯ ತಡೆ. ಕಾರವಾರ ಮೆಡಿಕಲ್ ಕಾಲೇಜು ಹಾಗೂ ವೈದ್ಯಕೀಯ ಸಂಶೋಧನಾ ಸಂಸ್ಥೆ ಕ್ರಿಮ್ಸ್ ಮಾಜಿ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್ ತಮ್ಮ ಕಾರ್ಯಾವಧಿಯಲ್ಲಿ ವೈದ್ಯ ವಿದ್ಯಾರ್ಥಿಯೊಬ್ಬರ ಮೇಲೆ ಎಸಗಿದ ಪರಿಶಿಷ್ಟ ಜಾತಿ ದೌರ್ಜನ್ಯದ ಆರೋಪವು ತನಿಖೆಯಲ್ಲಿ ದೃಢಪಟ್ಟಿದ್ದರಿಂದ ಏಳು ದಿನಗಳ ಒಳಗಾಗಿ ಶಿಸ್ತಿನ ಕ್ರಮ ಜರುಗಿಸಿ ವರದಿ ನೀಡುವಂತೆ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗವು ಸೆಪ್ಟೆಂಬರ್ ಮೂರರಂದು ಸರ್ಕಾರಕ್ಕೆ ಪತ್ರ ಬರೆದು ಗಡುವು ನೀಡಿದೆ. ಹಾಗೆ ಅವರ ನಿವೃತ್ತಿ ವೇತನ ಸೌಲಭ್ಯ ತಡೆಹಿಡಿಯಲಾಗಿದೆ. ಸಾಕಷ್ಟು ಗುದ್ದಾಟ ಹೋರಾಟ ನಡೆಸಿ ಕಾರವಾರ ಮೆಡಿಕಲ್ ಕಾಲೇಜಿನ ನಿರ್ದೇಶಕ ಸ್ಥಾನಕ್ಕೆ ಬಂದಿದ್ದ ಡಾಕ್ಟರ್ ಗಜಾನನ್ ನಾಯಕ್ ಅವರು ಆ ಹುದ್ದೆಯಿಂದ ನಿವೃತ್ತರಾಗಿ ವರ್ಷ ಕಳೆದಿದೆ. ಆದರೆ ಅವರ ಅಧಿಕಾರಾವಧಿಯಲ್ಲಿ ನಡೆದ ದೌರ್ಜನ್ಯ ಇದೀಗ ಅವರಿಗೆ ಕಂಟಕವಾಗಿ ಪರಿಣಮಿಸಿದೆ. ಡಾಕ್ಟರ್ ಗಜಾನನ್ ನಾಯಕ್ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯೊಬ್ಬರ ಮೇಲೆ ಜಾತಿ ನಿಂದನೆ ಮಾಡಿ ದೌರ್ಜನ್ಯ ಎಸಗಿದ ಆರೋಪ ಎದುರಿಸಿದ್ದರು. ಆ ಆರೋಪ ತನಿಖೆಯಲ್ಲಿ ಸಾಬೀತಾಗಿದ್ದು, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗದಿಂದ ಡಾಕ್ಟರ್ ಗಜಾನನ್ ನಾಯಕ್ ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಸರ್ಕಾರಕ್ಕೆ ಸೂಚನೆ ಬಂದಿದೆ. ಸೆಪ್ಟೆಂಬರ್ ಮೂರರಂದು ರವಾನಿಸಿದ ಈ ಪತ್ರದಲ್ಲಿ ಏಳು ದಿನಗಳ ಒಳಗೆ ಕ್ರಮ ಜರುಗಿಸುವಂತೆ ಸೂಚಿಸಲಾಗಿದೆ. ಕಾರವಾರದ ಕ್ರಿಮ್ಸ್ ವೈದ್ಯಕೀಯ ಕಾಲೇಜಿನ ಡಾಕ್ಟರ್ ಸಂದೀಪ್ ಎನ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ಹನ್ನೆರಡರಂದು ಕ್ರಿಮ್ಸ್ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್ ವಿರುದ್ಧ ದೂರು ನೀಡಿದ್ದರು. ಕಾರವಾರ ಮೆಡಿಕಲ್ ಕಾಲೇಜು ನಿರ್ದೇಶಕರು ಪರಿಶಿಷ್ಟ ಜಾತಿ ಹಾಗೂ ಸಮುದಾಯದ ವಿದ್ಯಾರ್ಥಿಗಳಿಗೆ ಕಿರುಕುಳ ನೀಡುತ್ತಿದ್ದಾರೆ, ಸರ್ಕಾರದ ಸೌಲಭ್ಯಗಳನ್ನು ನೀಡದೆ ಸತಾಯಿಸುತ್ತಿದ್ದಾರೆ ಎಂದು ದೂರಿದ್ದರು. ಎರಡ್ ಸಾವಿರದ ಇಪ್ಪತ್ತೈದರ ಮೇ ಐದರಂದು ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗದ ಸದಸ್ಯ ವಡ್ಡೇಪಳ್ಳಿ ರಾಮಚಂದ್ರ ಅವರ ನೇತೃತ್ವದಲ್ಲಿ ವಿಚಾರಣೆ ನಡೆದಿತ್ತು. ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹನ್ನೆರಡರಂದು ವರದಿ ಸಲ್ಲಿಕೆಯಾಗಿದ್ದು, ಅದರನ್ವಯ ಇದೀಗ ಕಾನೂನು ಕ್ರಮವಾಗಿದೆ. ಈಗಾಗಲೇ ಡಾಕ್ಟರ್ ಗಜಾನನ್ ನಾಯಕ್ ಅವರ ನಿವೃತ್ತಿ ಸೌಲಭ್ಯವನ್ನು ಸರ್ಕಾರ ತಡೆಹಿಡಿದಿದೆ.
ಗೈಡ್ಲೈನ್ಸ್ ಪ್ರಕಾರ ಇದೆ ಸರ್, ರೂಲ್ಸ್ ಹೇಳ್ತಿದೆ sir.
ಆಯ್ತು, ಕೊಟ್ಟು ಬಿಡಿ
Memorandum of association two thousand fourteen ಅಲ್ಲಿ ಫಾರ್ಮ್ ಮಾಡಿದೆ ಸರ್. ಆ ಗೈಡ್ಲೈನ್ಸ್ ಅಲ್ಲೇ ಹೇಳಿದೆ ಸರ್, ಫಸ್ಟ್ ಡೈರೆಕ್ಟರ್ ಮಾತ್ರ ಬೇರೆ ಇನ್ಸ್ಟಿಟ್ಯೂಟ್ ಇಂದ ಬರಬೇಕು, ಸೆಕೆಂಡ್ ಡೈರೆಕ್ಟರ್, ಥರ್ಡ್ ಡೈರೆಕ್ಟರ್ ಬೇರೆಯವರೆಲ್ಲ ಇದೇ ಕಾಲೇಜಲ್ಲಿ ಸೀನಿಯರ್ ಮೋಸ್ಟ್ ಫ್ಯಾಕಲ್ಟಿ ಆ ಪೋಸ್ಟ್ ಬರ್ಬೇಕಂತ ಇದೆ ಸರ್.
ಸರ್.
ಕ್ಲಿಯರ್ ಕಟ್ ಮೆನ್ಷನ್ ಇದೆ ಸರ್.
ದೇವರಾಣೆಗೂ ಇಲ್ಲ ಸರ್.
ತಗೊಂಡು ಡೈರೆಕ್ಟ್
ನಾನು ಒಂದು ಒಂದು ಕೊಲೆ ಒಂದು ಮಾಡಿಲ್ಲ, ಅದ್ರ ಮೇಲೆ ಕಂಪ್ಲೇಂಟ್ ಮಾಡಿಲ್ಲ ಸರ್ ಲೋಕಾಯುಕ್ತಕ್ಕೆ.
ಎಲ್ಲ ಇಲ್ಲ ಸರ್, ಒಬ್ಬರೇ ನೀವು ನಿಮ್ಮ ಕೆಳಗಡೆ ಇರೋ
ನನ್ನ ಒಬ್ಬರಲ್ಲ, ಎಲ್ಲ ಎಲ್ಲ ವೈ- ಎಲ್ಲ ಪ್ರಾಧ್ಯಾಪಕರು.
ಸರ್. ಪಬ್ಲಿಕ್ ಟಿವಿಯಲ್ಲೇ ಹೇಳಿದ್ರು ಸರ್, ಮೆಡಿಕಲ್ ಸೂಪರಿಂಟೆಂಡೆಂಟ್ ಸರ್ ಹೇಳಿದ್ರು, ನೀವೇ ಒಂದು ಟೀಮ್ ಮಾಡಿ ಕಲೆಕ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು.
ಯಾ- ನಾನು ಯಾವತ್ತೂ ಮಾಡಿಲ್ಲ ಸರ್, ಜೀವನ ಜೀವನದಲ್ಲಿ ಯಾವತ್ತೂ ಮಾಡಿಲ್ಲ. ದಯವಿಟ್ಟು ಒಳ್ಳೆ ಗುಣ ಕಲಿ ಏನಾದ್ರು ಮಾಡ್ತಾರೆ.
ಇದು ನೋಡಿ madam, Supreme Court Medical Council of India ಒಂದು ಕಮಿಟಿ ಮಾಡುತ್ತೆ ಮೇಡಮ್, ಆರು
ಮಾಡ್ಬೇಡಿ ಅಂತ ಯಾವುದು
ಅಲ್ಲಿ ಡಿ ಎಂ ಹೋಗಿ ಎಲ್ಲ ಸೆಟ್ ಮಾಡ್ಬೇಕು.
ದೇವರಾಣೆ ಇಲ್ಲ, ನಾವು ಮಾಡಲ್ಲ. ಮೀಟಿಂಗ್ ಇಲ್ದ ನಂಗೆ
ಈಗ ನೀ ಯಾವ ಡಾಕ್ಟರ್? ಮೆಂಟಲ್ ಸ್ಪೆಷಲ್ ಸ್ಟ್ರೀಮ್ ಅಲ್ಲ, ಅದಕ್ಕೆ ಅಂತ ನಾನು ಕೆಲವಂತ ಸೈಕಾಲಜಿಯಾ ಅದು ಮಾಡ್ ನೀನ್ ಮಾಡ್ತೀಯಾ?
ಎಕ್ಸ್ಪೀರಿಯನ್ಸ್.
ಅಡ್ಮಿನಿಸ್ಟ್ರೇಟಿವ್.
ಅಡ್ಮಿನಿಸ್ಟ್ರೇಟಿವ್ ಮಾಡ್ತೀಯಾ? ಕೈ ಮುಗಿತೀನಿ ಮಾರಾಯ.
ಎಲ್ಲ ಡಾಕ್ಯುಮೆಂಟ್ಸ್.
ನಾನು ಇದು ಅಪ್ಲಿಕೇಶನ್ ನಾನು ಅಪ್ಲಿಕೇಶನ್ ಹಾಕಿದೆ ಅಪ್ಲಿಕೇಶನ್ ಹಾಕಿದ್ದೇನೆ ಅಂತ ಹೇಳಿ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾನಾ ರೀತಿಯ ಅಲಿಗೇಷನ್ ಮಾಡ್ತಾ ಇದ್ದಾರೆ. ನಾವು ಯಾರು ಎಲ್ಲಿ ಹೋಗ್ಬೇಕು? ನಾವು ನಾವು ಬೇರೆ ಡಿಸ್ಟ್ರಿಕ್ಟ್ ಇಂದ ಇಲ್ಲಿ ಬಂದಿದ್ದೀವಿ. ಬಂದಿದ್ದೀವಿ. ನಮಗೆ ಈ ತರ ಅನ್ಯಾಯ ಇದೆ, ನಾವು ಏನ್ ಮಾಡ್ಬೇಕು?
ನಮಸ್ಕಾರ ವೀಕ್ಷಕರಿಗೆ, ND PLUS ವಾರ್ತೆಗೆ ಸ್ವಾಗತ.
ಕಾರವಾರ ಕ್ರಿಮ್ಸ್ ವಿದ್ಯಾರ್ಥಿ ದೂರಿಗೆ ನಿವೃತ್ತ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್ ವಿರುದ್ಧ ಕ್ರಮಕ್ಕೆ ಸೂಚನೆ, ನಿವೃತ್ತಿ ವೇತನ ಸೌಲಭ್ಯ ತಡೆ. ಕಾರವಾರ ಮೆಡಿಕಲ್ ಕಾಲೇಜು ಹಾಗೂ ವೈದ್ಯಕೀಯ ಸಂಶೋಧನಾ ಸಂಸ್ಥೆ ಕ್ರಿಮ್ಸ್ ಮಾಜಿ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್ ತಮ್ಮ ಕಾರ್ಯಾವಧಿಯಲ್ಲಿ ವೈದ್ಯ ವಿದ್ಯಾರ್ಥಿಯೊಬ್ಬರ ಮೇಲೆ ಎಸಗಿದ ಪರಿಶಿಷ್ಟ ಜಾತಿ ದೌರ್ಜನ್ಯದ ಆರೋಪವು ತನಿಖೆಯಲ್ಲಿ ದೃಢಪಟ್ಟಿದ್ದರಿಂದ ಏಳು ದಿನಗಳ ಒಳಗಾಗಿ ಶಿಸ್ತಿನ ಕ್ರಮ ಜರುಗಿಸಿ ವರದಿ ನೀಡುವಂತೆ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗವು ಸೆಪ್ಟೆಂಬರ್ ಮೂರರಂದು ಸರ್ಕಾರಕ್ಕೆ ಪತ್ರ ಬರೆದು ಗಡುವು ನೀಡಿದೆ. ಹಾಗೆ ಅವರ ನಿವೃತ್ತಿ ವೇತನ ಸೌಲಭ್ಯ ತಡೆಹಿಡಿಯಲಾಗಿದೆ. ಸಾಕಷ್ಟು ಗುದ್ದಾಟ ಹೋರಾಟ ನಡೆಸಿ ಕಾರವಾರ ಮೆಡಿಕಲ್ ಕಾಲೇಜಿನ ನಿರ್ದೇಶಕ ಸ್ಥಾನಕ್ಕೆ ಬಂದಿದ್ದ ಡಾಕ್ಟರ್ ಗಜಾನನ್ ನಾಯಕ್ ಅವರು ಆ ಹುದ್ದೆಯಿಂದ ನಿವೃತ್ತರಾಗಿ ವರ್ಷ ಕಳೆದಿದೆ. ಆದರೆ ಅವರ ಅಧಿಕಾರಾವಧಿಯಲ್ಲಿ ನಡೆದ ದೌರ್ಜನ್ಯ ಇದೀಗ ಅವರಿಗೆ ಕಂಟಕವಾಗಿ ಪರಿಣಮಿಸಿದೆ. ಡಾಕ್ಟರ್ ಗಜಾನನ್ ನಾಯಕ್ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯೊಬ್ಬರ ಮೇಲೆ ಜಾತಿ ನಿಂದನೆ ಮಾಡಿ ದೌರ್ಜನ್ಯ ಎಸಗಿದ ಆರೋಪ ಎದುರಿಸಿದ್ದರು. ಆ ಆರೋಪ ತನಿಖೆಯಲ್ಲಿ ಸಾಬೀತಾಗಿದ್ದು, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗದಿಂದ ಡಾಕ್ಟರ್ ಗಜಾನನ್ ನಾಯಕ್ ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಸರ್ಕಾರಕ್ಕೆ ಸೂಚನೆ ಬಂದಿದೆ. ಸೆಪ್ಟೆಂಬರ್ ಮೂರರಂದು ರವಾನಿಸಿದ ಈ ಪತ್ರದಲ್ಲಿ ಏಳು ದಿನಗಳ ಒಳಗೆ ಕ್ರಮ ಜರುಗಿಸುವಂತೆ ಸೂಚಿಸಲಾಗಿದೆ. ಕಾರವಾರದ ಕ್ರಿಮ್ಸ್ ವೈದ್ಯಕೀಯ ಕಾಲೇಜಿನ ಡಾಕ್ಟರ್ ಸಂದೀಪ್ ಎನ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ಹನ್ನೆರಡರಂದು ಕ್ರಿಮ್ಸ್ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್ ವಿರುದ್ಧ ದೂರು ನೀಡಿದ್ದರು.
ಕಾರವಾರ ಮೆಡಿಕಲ್ ಕಾಲೇಜು ನಿರ್ದೇಶಕರು ಪರಿಶಿಷ್ಟ ಜಾತಿ ಹಾಗೂ ಸಮುದಾಯದ ವಿದ್ಯಾರ್ಥಿಗಳಿಗೆ ಕಿರುಕುಳ ನೀಡುತ್ತಿದ್ದಾರೆ, ಸರ್ಕಾರದ ಸೌಲಭ್ಯಗಳನ್ನು ನೀಡದೆ ಸತಾಯಿಸುತ್ತಿದ್ದಾರೆ ಎಂದು ದೂರಿದ್ದರು. ಎರಡ್ ಸಾವಿರದ ಇಪ್ಪತ್ತೈದರ ಮೇ ಐದರಂದು ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗದ ಸದಸ್ಯ ವಡ್ಡೇಪಳ್ಳಿ ರಾಮಚಂದ್ರ ಅವರ ನೇತೃತ್ವದಲ್ಲಿ ವಿಚಾರಣೆ ನಡೆದಿತ್ತು. ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹನ್ನೆರಡರಂದು ವರದಿ ಸಲ್ಲಿಕೆಯಾಗಿದ್ದು, ಅದರನ್ವಯ ಇದೀಗ ಕಾನೂನು ಕ್ರಮವಾಗಿದೆ. ಈಗಾಗಲೇ ಡಾಕ್ಟರ್ ಗಜಾನನ್ ನಾಯಕ್ ಅವರ ನಿವೃತ್ತಿ ಸೌಲಭ್ಯವನ್ನು ಸರ್ಕಾರ ತಡೆಹಿಡಿದಿದೆ.
ಗೈಡ್ಲೈನ್ಸ್ ಪ್ರಕಾರ ಇದೆ ಸರ್, ರೂಲ್ಸ್ ಹೇಳ್ತಿದೆ sir.
ಆಯ್ತು, ಕೊಟ್ಟಿದ್ದೀನಿ.
Memorandum of association two thousand fourteen ಅಲ್ಲಿ ಫಾರ್ಮ್ ಮಾಡಿದೆ ಸರ್. ಆ ಗೈಡ್ಲೈನ್ಸ್ ಅಲ್ಲೇ ಹೇಳಿದೆ ಸರ್, ಫಸ್ಟ್ ಡೈರೆಕ್ಟರ್ ಮಾತ್ರ ಬೇರೆ ಇನ್ಸ್ಟಿಟ್ಯೂಟ್ ಇಂದ ಬರಬೇಕು, ಸೆಕೆಂಡ್ ಡೈರೆಕ್ಟರ್, ಥರ್ಡ್ ಡೈರೆಕ್ಟರ್ ಬೇರೆಯವರೆಲ್ಲ ಇದೇ ಕಾಲೇಜಲ್ಲಿ ಸೀನಿಯರ್ ಮೋಸ್ಟ್ ಫ್ಯಾಕಲ್ಟಿ ಆ ಪೋಸ್ಟ್ ಬರ್ಬೇಕಂತ ಇದೆ ಸರ್. ಕ್ಲಿಯರ್ ಕಟ್ ಮೆನ್ಷನ್ ಆಗಿದೆ ಸರ್.
ದೇವರಾಣೆಗೂ ಇಲ್ಲ ಸರ್.
ತಗೊಂಡು ಡೈರೆಕ್ಟ್
ನಾನು ಒಂದು ಒಂದು ಕೊಲೆ ಒಂದು ಮಾಡಿಲ್ಲ, ಅದ್ರ ಮೇಲೆ ಕಂಪ್ಲೇಂಟ್ ಮಾಡಿಲ್ಲ ಸರ್ ಲೋಕಾಯುಕ್ತಕ್ಕೆ.
ಎಲ್ಲ ಇಲ್ಲ ಸರ್, ಒಬ್ಬರೇ ನೀವು ನಿಮ್ಮ ಕೆಳಗಡೆ ಇರೋ
ನನ್ನ ಒಬ್ಬರಲ್ಲ, ಎಲ್ಲ ಎಲ್ಲ ವೈದ್ಯ ಎಲ್ಲ ಪ್ರಾಧ್ಯಾಪಕರು.
ಸರ್. ಪಬ್ಲಿಕ್ ಟಿವಿಯಲ್ಲೇ ಹೇಳಿದ್ರು ಸರ್, ಮೆಡಿಕಲ್ ಸೂಪರಿಂಟೆಂಡೆಂಟ್ ಸರ್ ಹೇಳಿದ್ರು, ನೀವೇ ಒಂದು ಟೀಮ್ ಮಾಡಿ ಕಲೆಕ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು.
ಯಾ- ನಾನು ಯಾವತ್ತೂ ಮಾಡಿಲ್ಲ ಸರ್, ಜೀವನ ಜೀವನದಲ್ಲಿ ಯಾವತ್ತೂ ಮಾಡಿಲ್ಲ. ದಯವಿಟ್ಟು ಒಳ್ಳೆ ಗುಣ ಕೇಳಿ ಮೇಡಮ್, ಏನಾದ್ರು ಮಾಡ್ತಾರೆ,
ಇದು ನೋಡಿ madam, Supreme Court Medical Council of India ಒಂದು ಕಮಿಟಿ ಮಾಡುತ್ತೆ
ಯಾರು ಮಾಡ್ಕೊಳ್ಳಿ ಅಂತ
ಆಲ್ಸೋ ಪ್ರೆಸೆಂಟ್.
ಯಾವುದು
ಅಲ್ಲಿ ಡಿ ಎಂ ಇ ಹೋಗಿ ಎಲ್ಲ ಸೆಟ್ ಮಾಡ್ಬೇಕು.
ದೇವರಾಣೆಗೂ ಇಲ್ಲ ಸರ್, ನಾನು ಮಾಡಲ್ಲ. ಮೀಟಿಂಗ್ ಅಲ್ಲಿ ನನಗೇನು ಸೂಚನೆ.
ಈಗ ನೀ ಯಾವ ಡಾಕ್ಟರ್? ಮೆಂಟಲ್ ಸ್ಪೆಷಲ್ ಸ್ಟ್ರೀಮ್ ಅಲ್ಲ, ಅದೇ ಸ್ಟ್ರೀಮ್ ಅಂತ ಹೇಳ್ಕೊಂಡು ನಾನು ವಿಚಾರ ಮಾಡ್ತೇನೆ.
ಎಕ್ಸ್ಪೀರಿಯನ್ಸ್.
ಸೈಕಾಲಜಿಯಾ ಅದು ಮಾಡ್ ನೀನ್ ಮಾಡ್ತೀಯಾ ಅಡ್ಮಿನಿಸ್ಟ್ರೇಟಿವ್ ಮಾಡ್ತೀಯಾ?
ಅಡ್ಮಿನಿಸ್ಟ್ರೇಷನ್.
ಕೈ ಮುಗಿತೀನಿ ಮಾರಾಯ.
ಎಲ್ಲ ಡಾಕ್ಯುಮೆಂಟ್ಸ್.
ನಾನು ಇದು ಅಪ್ಲಿಕೇಶನ್ ನಾನು ಅಪ್ಲಿಕೇಶನ್ ಹಾಕಿದೆ, ಅಪ್ಲಿಕೇಶನ್ ಹಾಕಿದ್ದೀನಿ ಅಂತ ಹೇಳಿ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾನಾ ರೀತಿಯ ಅಲಿಗೇಷನ್ ಮಾಡ್ತಾ ಇದ್ದಾರೆ. ನಾವು ಯಾರು ಎಲ್ಲಿ ಹೋಗ್ಬೇಕು? ನಾವು ನಾವು ಬೇರೆ ಡಿಸ್ಟ್ರಿಕ್ಟ್ ಇಂದ ಇಲ್ಲಿ ಬಂದಿದ್ದೀವಿ. ನಮಗೆ ಈ ತರ ಅನ್ಯಾಯ ಇದೆ, ನಾವು ಏನ್ ಮಾಡ್ಬೇಕು?